ಅತ್ತೆ ಅತ್ತೆ, ಅದು ಗೊತ್ತಾತೆ, ನಿಮ್ಮ ಮಗಳು ಅವಳಲ್ಲ ಕಂತ್ರಿ ನಾಟಕ ಆಡ್ತಾಳತ್ತೆ ನಮ್ಮ ಹತ್ರನೇನಿಯ. ಅವಳ ಮೈ ಮೇಲೆ ಮಾವ ದೆವ್ವನೂ ಆಗಿ ಬಂದಿಲ್ಲ, ಏನು ಬಂದಿಲ್ಲ ಅತ್ತೆ. ಫುಲ್ಲು ಡ್ರಾಮಾ, ಫುಲ್ಲು ನಾಟಕ. ಸುಮ್ಮನೆ ಮನೆ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಡ್ರಾಮಾ ಮಾಡ್ತಾವಳೆ. ಏನತ್ತೆ ಮಾಡೋದು? ಸರಿಯಾಗಿ ಬುದ್ಧಿ ಕಲಿಸ್ಬೇಕತ್ತೆ.
ಏಯ್ ಸೊಸೆ, ಹಂಗೆಲ್ಲ ನನ್ನ ಮಗಳೇನು ಮಾಡ್ತಾ ಇಲ್ಲ. ಏ, ಅವಳ ಮೈ ಮೇಲೆ ನಿಜವಾಗೂ ನಮ್ಮ ಯಜಮಾನ್ರು ಬಂದವ್ರೆ. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತೇ ನನ್ನ? ಹಿಂದೆ ನಡೆದಿರೋ ಕತೆಗಳೆಲ್ಲ ನನ್ನ ಗಂಡಂಗೆ ಸಂದಾಗ ಗೊತ್ತೈತೆ. ನೋಡ್ಪದಿ, ನಿಜವಾಗೂ ನಿಮ್ಮ ಮಾವ ಬಂದೈತೆ. ಏನು ಮಾಡೋಕ್ಕಾಯ್ತದೆ? ಅಯ್ಯಪ್ಪನ ಆತ್ಮಕ್ಕೆ ಶಾಂತಿ ಸಿಗೋ ಗಂಟನೂ ಏನು ಮಾಡೋಕ್ಕಾಗಕ್ಕಿಲ್ಲ. ಒಂದ್ 2 ದಿನ ಅಡ್ಜಸ್ಟ್ ಮಾಡ್ಕೋಬೇಕು.
ಅತ್ತೆ, ಅವಳು ಹೇಳೋದು ನಾನೇ ಕೇಳಿಸ್ಕೊಂಡಿದ್ದೀನಿ ಕಣತ್ತೆ. ಅವಳು ಎಲ್ಲನೂ ನಾಟಕ ಮಾಡ್ತಿರೋದಂತೆ, ಅವಳೇ ಹೇಳ್ಕೊಂಡವಳೆ. ನಿಜವಾಗೂ ಯಾವ ದೆವ್ವನೂ ಬಂದಿಲ್ಲ, ಏನೂ ಬಂದಿಲ್ಲ ಅತ್ತೆ. ನನ್ನ ಮಾತು ಕೇಳ್ರಿ, ಎಲ್ಲ ಫುಲ್ಲು ಸುಳ್ಳು, ಎಲ್ಲ ಫುಲ್ಲು ಡ್ರಾಮಾ. ಮಾವಯ್ಯ ದೆವ್ವಾಗ ಹೆಂಗತ್ತೆ ಬರ್ತದೆ? ಇಷ್ಟು ದಿನ ಬರ್ದಿದ್ದು ಇವಾಗ ಹೆಂಗತ್ತೆ ಬರ್ತದೆ? ಎಲ್ಲ ಸುಳ್ಳು ಹೇಳ್ತಾವಳತ್ತೆ. ನನ್ನ ಮಾತು ಕೇಳ್ರಿ ಅತ್ತೆ ನೀವು. ಅವಳ ಮಾತೆಲ್ಲ ನಂಬ್ಕೊಂಡು ನೀವು ಮೋಸ ಗೀಸ ಹೋಗಕ್ ಹೋಗ್ಬೇಡಿ. ಒಟ್ಟು ಸುಳ್ಳಿ ಅವಳಂತೂನುವೆ.
ನೋಡ್ ಸೊಸೆ, ನಿನಗೂ ಅವಳಿಗೂ ಆಗಲ್ಲ ಅಂತ ನನಗೂ ಸಂದಾಗ ಗೊತ್ತು. ನಿಮ್ಮಿಬ್ಬರಿಗೂ ಮೊದ್ಲಿಂದನೂ ಆಗ ಬರಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಹಂಗಂತ ಈಗ ನನ್ನ ಗಂಡ ಮೈ ಮೇಲೆ ಬಂದಿಲ್ಲ ಅಂತ ಹೇಳಿದ್ರೆ ಮುರುವಾದಿರ್ತದ ಹೇಳು? ಇಲ್ಲ ಇಲ್ಲ ಇಲ್ಲ, ನನ್ನ ಗಂಡ ಮೈ ಮೇಲೆ ಬಂದವನೇ, ಅದೆಲ್ಲ ನಿಜನೇನಿಯ. ಹ್ಞೂ, ನಿನಗೆ ಎಷ್ಟು ಹೇಳೋದು, ನೀನು ಸುಮ್ಕಿರು. ಈಗ ನನ್ನ ಗಂಡನ ಮೈ ಮೇಲಿಂದ ಹೋಗ್ಸಕ್ಕೆ ನಾನು ಭಾಳ ಪ್ರಯತ್ನ ಪಡ್ತಾ ಇವನಿ. ಏನು ಮಾಡ್ತೀಯಾ? ಏನು ಮಾಡಿದ್ರು ಹೋಯ್ತಾ ಇಲ್ಲ. ನಾನು ಹೇಳೋವಷ್ಟು ಹೇಳ್ದೆ ನನ್ನ ಗಂಡಂಗೆ, ಬ್ಯಾಡ ಮಗಳು ಮೈ ಮೇಲಿರೋದು, ಹೊಂಟೋಗ್ಬಿಡು, ಸಂದಕ್ಕಿರಕ್ಕಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಂದರೆ ನಾನಿನ್ನು ಏನು ಮಾಡೋಕ್ಕಾಯ್ತದೆ? ನೀನೇ ಹೇಳು ಬಿಡು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಸುಮ್ಮನೆ ಆಗಬೇಕು. ಈಗ ಬಂದವನ ಒಯ್ತಾನೆ ಅವನೇ, ನಿನಿಯ ಇನ್ನೇನು ಮಾಡೋಕ್ಕಾಯ್ತದೆ? ಸರಿ ಪದಿ, ನಂಗೊಸಿ ಕ್ಯಾಮೆ ಐತೆ ನನಗೆ. ನಾನು ಹೋಗ್ಬಿಟ್ಟು ಅಲ್ಲಿ ಹೊಲ್ತಕ್ಕೆ ಕೂಲರ್ ಸುಮ್ಮನೆ ಕುಂತಿರ್ತಾರೆ, ನೋಡ್ಕೊಂಡಿರ್ತೀನಿ. ಹೋಗಿ ಮನ್ಗೋಗ್ಬಿಟ್ಟು ಅಡುಗೆ ಗಿಡ್ಗೆ ಮಾಡಿ ಕೂಲರ್ಗೆ ಎತ್ಕೊಂಬಿಟ್ಟು ಬಾ ನಡಿ.
ಈ ಅತ್ತೆಗೆ ಏನಾದ್ರೂ ಬುದ್ಧಿ ಬರಕ್ಕಿಲ್ವಲ್ಲ? ಇಷ್ಟು ನಾಟಕ ಆಡ್ತಾವಳೆ ಅಂತ ಬಾಯಿ ಬಿಟ್ಬಿಟ್ಟು ಹೇಳಿದ್ರು ನಂಬಕ್ಕಿಲ್ವಲ್ಲ? ಏನು ಮಾಡಲಿ ನಾನು? ಥು, ಎಷ್ಟು ಹೇಳಿದ್ರು ಅಷ್ಟೇ ನಿನ್ಯ. ಮುಳ್ಳ ಮುಳ್ಳಿಂದನೇ ತೆಗಿಬೇಕಂತೆ. ನಮ್ಮ ಅತ್ತೆನ ಹಂಗೇನೆ, ಹೆಂಗೆ ಮುಳ್ಳ ಮುಳ್ಳಿಂದನೇ ತೆಗಿತಾರೋ ಹಂಗೆ ನಮ್ಮ ಅತ್ತೆನೂ ನಮ್ಮ ಅತ್ತೆ ಬುದ್ಧಿಯಿಂದನೇ ತೆಗಿಸ್ತೀನಿ. ಮಾಡ್ತೀನಿ ಇರು. ಏನೇ ಕಿತ್ತೋದ್ ನಾದ್ನಿ, ನಿನ್ನ ಮೈ ಮೇಲೆ ದೆವ್ವ ಬಂದರೆ ಈ ಪೊದ್ದಿ ಮೈ ಮೇಲೆ ದೇವರು ಬರಬಾರ್ದು ಅಂತ ಏನಾರ ರೂಲ್ಸ್ ಐತಾ? ಇಲ್ಲ ತಾನೇ? ನೀನು ಬುದ್ಧಿ ಕಲ್ಸಕ್ಕೆ ಇದೆ ಸರಿ. ನಮ್ಮ ಅತ್ತೆನೂ ಅಷ್ಟೇನಿಯ, ಬ್ಯಾರೆದೆಲ್ಲನೂ ನಂಬ್ತಾಳೆ, ನಾನು ಹೇಳಿದ್ರೆ ನಂಬಕ್ಕಿಲ್ಲ ಅಲ್ವಾ ಅತ್ತೆ? ಇವಾಗ ನೋಡು ಹೆಂಗೆ ಆಕ್ಟಿಂಗ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು. ಆಮೇಲೆ ನೀನೇನೇನೆ ನಾನು ಹೇಳಿದ್ದನ್ನೇ ನಂಬ್ತೀಯ, ಹಂಗೆ ಮಾಡ್ತೀನಿ. ಮುಳ್ಳ ಮುಳ್ಳಿಂದನೇ ತೆಗಿಬೇಕಲ್ವಾ? ನಮ್ಮ ಅತ್ತೆ ಅಲ್ವಾ, ಶುರು ಮಾಡ್ಕತ್ತೀನಿ ಇರು. <laughs> ಬಾಲ್ಕಿ, ಬಾಲ್ಕಿ, ಹೋಯ್ ಬಾಲ್ಕಿ.
ಯಾರಪ್ಪ? ಯಾರು? ಇದ್ಯಾಕೆ ಪದಿ ಹಿಂಗ್ ಕಿರುಚ್ಕೊತಾ ಇದೆಯಾ? ಯಾಕೆ ಹಿಂಗ್ ಕುಂತ್ಕೊಂಡಿದ್ಯಾ? ನೆಟ್ಟು ಕುಂತ್ಕ. ಕಣ್ಣು ಯಾಕೆ ಹಿಂಗ್ ಬಿಡ್ತಾ ಇದೆಯಾ? ಏನಾಯ್ತೆ?
ಪದ್ದಿ ಅಲ್ಲ, ನಾನ್ ಪದ್ದಿ ಅಲ್ಲ, ಬಾಲ್ಕಿ, ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ? ನಿನ್ ಕಷ್ಟನ ನನ್ನ ಕಣ್ಣಿಂದ ನೋಡಕ್ ಆಗ್ತಿಲ್ಲ ಬಾಲ್ಕಿ. ಇಷ್ಟು ವರ್ಷ ನೀನ್ ನನಗೆ ಪೂಜೆ ಸಲ್ಲಿಸಿದ್ಯಾ, ಇಷ್ಟು ವರ್ಷ ನನಗೆ ನೀನು ಏನೇನೋ ಮಾಡಿದ್ಯಾ ಬೆಟ್ಟದಷ್ಟು. ನೀನು ಹಂಗೇನೇನೆ ನಿನ್ ಸೊಸೆ ಈ ಮಾಡ್ದಿರ ಪೂಜೆ ಇಲ್ಲ, ಆ ನನ್ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಸಲ್ಲಿಸ್ದಿರ ಪೂಜೆ ಇಲ್ಲ. ಹಬ್ಬಬ್ಬಬ್ಬಬ್ಬ, ಎಷ್ಟೊಂದೆಲ್ಲ ಮಾಡ್ಬಿಟ್ಟಿದ್ಯಲ್ಲ ಬಾಲಕಿ. ಈಗ ನಾನು ನಿಮಗ್ ಸಹಾಯ ಮಾಡ್ಲಿಲ್ಲ ಅಂದ್ರೆ ಆಯ್ತದಾ? ಇನ್ನೂ ಗೊತ್ತಾಗ್ಲಿಲ್ವಾ ಬಾಲಕಿ ನಾನು ಯಾರು ಅಂತ?
ಅಯ್ಯೋ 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 ಅಯ್ಯೋ, ಈಗಲೇ ನನ್ನ ಮಗಳ ಮ್ಯಾಲ ದೆಯ್ಯ ಬಂದೈತೆ, ಅದನ್ನೇ ಓಡ್ಸಕ್ಕಾಗ್ದಿದ್ದಂಗೆ ಒದ್ದಾಡ್ತಾ ಇವನಿ. ಈಗ ನನ್ನ ಸೊಸೆ ಮ್ಯಾಲೂ ದೆವ್ವ ಬಂದ್ಬಿಡ್ತಲ್ಲೋ ಯಪ್ಪ. ಈಗ ಯಾರು ಬಂದು ಸೇರ್ಕೊಂಡಿದಿರೋ ನಮ್ಮಪ್ಪ ನನ್ನ ಸೊಸೆ ಮ್ಯಾಕೆ? ನಮ್ಮ ಮನೆಗೆ ಸಿಕ್ದವ್ರಿಗೆಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ದೆವ್ವ ಸೇರ್ಕತ್ತಾಯ್ತಲ್ಲ. ನಾವ್ ಏನ್ ಪಾಪ ಮಾಡಿದೀವಿ, ಏನ್ ಕರ್ಮ ಮಾಡಿದೀವಿ? ಅಯ್ಯೋ ಶಿವನೇ.
ಈ ಬಾಲ್ಕಿ, ಇಷ್ಟ ಹೇಳಿದ್ರು ನಿನಗೆ ಇನ್ನೂ ಬುದ್ಧಿ ಬರ್ಲಿಲ್ವಾ? ನಾನು ಯಾರು ಅಂತ ಹೇಳ್ಬಿಟ್ಟು ಇಷ್ಟ ಆದ್ರೂ ಗೊತ್ತಾಗ್ಲಿಲ್ವಾ ನಿನ್ಗೆ?
ಯಾರಮ್ಮ ತಾಯಿ ನೀನು? ಯಾರಮ್ಮ?
ನಾನು ಬಾಲಕಿ, ಅಟ್ಟಿ ಲಕ್ಕಮ್ಮ.
ಓ ತಾಯಿ, ನಮ್ಮಮ್ಮ ಅಟ್ಟಿಲಕ್ಕಮ್ಮ. ಓಂ ತಾಯಿ, ನಮ್ಮಮ್ಮ ಅಟ್ಟಿಲಕ್ಕಮ್ಮ, ಆಡ್ಬಿದ್ದೆ ತಾಯಿ ನಿಂಗೆ.
ನಮ್ಮ ಅತ್ತೆ ಇಂಥವನ್ ಚೆನ್ನಾಗಿ ನಂಬ್ತಾಳೆ, ಆದ್ರೆ ನ್ಯಾಯವಾಗಿ ಹೇಳೋದನ್ನ ಮಾತ್ರ ನಂಬಲ್ಲ. ಇರ್ಲಿ ಇರ್ಲಿ, ಆಕ್ಟಿಂಗ್ ಮಾತ್ರ ಸೂಪರಾಗಿ ಮಾಡ್ತಾ ಇದ್ದೀನಿ, ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಲೇ ನಾದ್ನಿ, ನಿನ್ನ ಆಟ ಬಯಲು ಮಾಡೋಕ್ಕೆ ನಾನು ನಾಟಕನೇ ಮಾಡ್ತಾ ಇದ್ದೀನಿ. ಮುಳ್ಳ ಮುಳ್ಳಿಂದನೇ ತೆಗಿಬೇಕಲ್ವಾ? ನಿನ್ನ ನಾಟಕನ ನಾನು ನಾಟಕದಿಂದನೇ ತೆಗಿತೀನಿ, ನೋಡ್ತಾ ಇರು. ಸಾಕು ಬಾಲಕಿ, ಸಾಕು, ಎದ್ದೋಳು ಬಾಲಕಿ, ನಿನ್ನ ಭಕ್ತಿಗೆ ಮೆಚ್ಚಿದೀನಿ ನಾನು. ಹಬ್ಬಬ್ಬ, ನೀನು ಎಷ್ಟೊಂದೆಲ್ಲ ಸೇವೆ ಸಲ್ಲಿಸಿದ್ಯಾ ನನಗೆ, ಎಷ್ಟೆಲ್ಲ ಮಾಡಿದ್ಯಾ ಬಾಲಕಿ. ಎದ್ದೋಳು ಎದ್ದೋಳು.
ಅಮ್ಮ ತಾಯಿ, ನನ್ನವ್ವ, ನನ್ನ ತಾಯಿ, ನಮ್ಮಮ್ಮ, ನಿನ್ ದರ್ಶನಕ್ಕೆ ಇಷ್ಟು ದಿನಕ್ಕೆ ನನ್ನ ದರ್ಶನ ಕೊಟ್ರನಮ್ಮ ನೀನು. ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೆ, ಇಷ್ಟು ವರ್ಷ ಆದ್ಮೇಲೆ ಬಂದ್ಬಿಟ್ಟಿದ್ಯಲ್ಲ ತಾಯಿ. ನಮ್ಮ ಕಷ್ಟನೆಲ್ಲ ಒಸಿ ಕೇಳಿಸ್ಕಳೆ ತಾಯಿ, ನಮ್ಮವ್ವ ಕೇಳಿಸ್ಕ. ನಮ್ ಕಷ್ಟವೋ ಕಷ್ಟದಾಗಿದ್ದೀವಿ, ಯಾರನ್ನ ಪರಿಹಾರ ಮಾಡವ.
ನೀನು ಎದ್ದೋಳು ಬಾಲಕಿ, ಎದ್ದೋಳು ನೀನು.
ಓ ಅಡ್ಬಿದ್ದೆ ತಾಯಿ, ಉಗೆ ಉಗೆ ಕಟ್ಟಿಲ್ಲಕ್ಕಮ್ಮ ತಾಯಿ, ಕಾಪಾಡೆ ತಾಯಿ ನಮ್ಮವ್ವ, ಕಾಪಾಡವ್ವ. ನಿನ್ ಪಾದಕ್ಕಂತೂ ಶರಣು ಶರಣು ತಾಯಿ, ನಿನ್ ಪಾದಕ್ಕೆ ಶರಣು.
ಅಯ್ಯೋ ಅಯ್ಯೋ, ಸಾಕು ಸಾಕು, ನಿನ್ನ ಭಕ್ತಿಗೆ ಅವತ್ತೇ ಮೆಚ್ಚಿಬಿಟ್ಟಿದ್ದೀನಿ ನಾನು. ಇನ್ನೂ ಮೆಚ್ಚ ಅವಶ್ಯಕತೆ ಇಲ್ಲ. ನಿನ್ ಕಷ್ಟ ನನ್ನ ಕೈಯಿಂದ ನೋಡಕ್ಕಾಗ್ತಾ ಇಲ್ಲ, ಅದಕ್ಕೆ ಪರಿಹಾರ ಮಾಡ್ಬೇಕು ಅಂತ ಬಂದಿದ್ದೀನಿ. ನಿನ್ನ ಕಷ್ಟಕ್ಕೆ ನಾನು ಒಂದು ಪರಿಹಾರ ಹೇಳ್ತೀನಿ.
ಹೇಳ್ ತಾಯಿ, ನಿನ್ ಕೈಯಾಗ ತೋರಿಸಿದನ್ನ ಅಲ್ಲ, ನೀವು ಕಾಲಾಗ ತೋರಿಸಿದನ್ನ ನಾನು ಕಣ್ಣು ಗೊತ್ಕೊಂಡು ಮಾಡ್ತೀನಿ ತಾಯಿ. ನನ್ನ ಕಷ್ಟ ಪರಿಹಾರ ಮಾಡ್ಕೊಡಿ ತಾಯಿ.
ನಿನ್ ಗಂಡ ಮೈ ಮೇಲೆ ಬಂದ್ಬಿಟ್ಟು ನಿನ್ ಮಗಳು ಮೈ ಮೇಲೆ ಬಹಳ ಕಷ್ಟ ಕೊಡ್ತಾವನೆ. ಮುಂದೆ ನಿಮ್ಗೆ ತುಂಬಾ ಕಷ್ಟ ಆಗ್ತೈತೆ. ನಿನ್ ಗಂಡ ಏನಾದ್ರೂ ಬಿಟ್ಟೋಗ್ಲಿಲ್ಲ ಅಂತಂದ್ರೆ ನಿನ್ ಮಗಳು ದೇಹದಿಂದ ನಿನಗೆ ತುಂಬಾ ಕಷ್ಟ ಆಗ್ತದೆ.
ಅಯ್ಯೋ ತಾಯಿ, ಹೇಳಿದ್ರು ನನ್ನ ಗಂಡ ಬಿಟ್ಟೋಯ್ತಿಲ್ಲ, ನಾನೇನ್ ಮಾಡ್ಲಿ ತಾಯಿ? ಎಷ್ಟು ಹೇಳ್ತಾ ಇದೀನಿ ಗೊತ್ತಾ ತಾಯಿ, ನಾನು ಹೇಳಿ ಹೇಳಿ ಸಾಕಾಗೋಯ್ತು. ನೀನೇ ನನ್ನ ಗಂಡನ ಮ್ಯಾಲ್ಗಡೆ ಕಳಿಸ್ಕೊಡು ತಾಯಿ. ನನಗಂತೂ ಇನ್ನು ಎಷ್ಟು ಅಂತ ಹೇಳಕ್ಕಾಯ್ತದೆ, ಆಗಕ್ಕಿಲ್ಲ. ದಯವಿಟ್ಟು ನಿಮ್ ಕೈ ಮುಗಿತೀನಿ, ನನ್ನ ಗಂಡನ ಮ್ಯಾಲ ಕರ್ಸ್ಕೊಬಿಡಿ.
ನೋಡು ಬಾಲಕಿ, ಸಮಾಧಾನ, ನಾನು ಹೇಳುವುದನ್ನು ಗಮನವಿಟ್ಟು ಕೇಳು.
ಆಯ್ತು ತಾಯಿ.
ನೀನು ಒಂದು ಬೇವಿನ ಕಡ್ಡಿಯನ್ನು ತಂದು ನಿನ್ನ ಮಗಳನ್ನು ಕೂರಿಸಿ ಚೆನ್ನಾಗಿ ಬಾರಿಸು, ಪಟ ಪಟ ಪಟ. ಮಗಳು ಹತ್ರೂ ಬಿಡ್ಬೇಡ, ನಕ್ರೂ ಬಿಡ್ಬೇಡ, ಅಯ್ಯಯ್ಯೋ ಅಂದ್ರೂ ಬಿಡ್ಬೇಡ, ಏನಂದ್ರೂ ಬಿಡ್ಬೇಡ, ಹೊಡಿತಾನೇ ಇರು. ಒಂದೇಟು, ಎರಡೇಟು, ಮೂರೇಟು, ಹಾಗೆ ಜಾಸ್ತಿ ಏಟುಗಳು ಬೀಳ್ತಾ ಇದ್ರೆ ಒಳಗಡೆ ಇರೋ ನಿನ್ನ ಗಂಡನ ಆತ್ಮಕ್ಕೆ ನೋವಾಗ್ತೈತೆ, ಜಾಸ್ತಿ ನೋವಾಗಕ್ಕೆ ಶುರುವಾಗ್ತೈತೆ. ಅವಾಗ ನಿನ್ನ ಗಂಡನೇನೆ ಅಯ್ಯೋ ಬಿಟ್ಟೋಗ್ತೀನಿ ಬಿಟ್ಟೋಗ್ತೀನಿ ಅಂತ ಹೇಳ್ಬಿಟ್ಟು ಕೈ ಕಾಲಿಗೆ ಬಿದ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಸರಿನಾ ಬಾಲಕಿ? ನಿನ್ನ ಕಷ್ಟಕ್ಕೆ ನಾನಿದ್ದೀನಿ, ನಿನ್ನ ಕಷ್ಟಕ್ಕೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ಬೇವಿನ ಕಡ್ಡಿ ಮುಂದೆ ಯಾವುದೂ ಇಲ್ಲ. ನಿಮ್ಮ ಮನೆ ಹಿಂದೆ ಇದೆಯಲ್ಲ ಬೇವಿನ ಕಡ್ಡಿ, ಕಿತ್ಕೊಂಡು ಬಂದು ಚೆನ್ನಾಗಿ ಬಾರ್ಸು ಬಾಲಕಿ.
ಹೌದಾ ನನ್ನ ತಾಯಿ? ಮೊದಲೇ ಹೇಳಿದ್ರೆ ಕೆಲಸ ಮೊದಲೇ ಮಾಡ್ತಿದ್ದೆ, ನನ್ನ ತಲೆಗೆ ಬರಲೇ ಇಲ್ಲ ನೋಡು. ಆಯ್ತು ಕಣವ ನನ್ನವ್ವ, ಮಾಡ್ತೀನಿ ತಾಯಿ. ಇರವ ಒಂದು ನಿಮಿಷ ಬಂದೆ.
ಅತ್ತೆ ಅತ್ತೆ ಅತ್ತೆ, ದೇವ ಬಂದೈತೆ ಅಂದ್ರು ನಂಬ್ತೀರಾ, ದೇವ್ರು ಬಂದೈತೆ ಅಂದ್ರು ನಂಬ್ತೀರಾ? ಅಯ್ಯೋ ದೇವ್ರೇ ನಮ್ಮಪ್ಪ. ಅಮ್ಮ ತಾಯಿ, ನಿನ್ನ ಹೆಸರನ್ನ ಬಳಸ್ಕೊಂತ ಇರೋದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ. ನನ್ನ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋಕೆ ಬೇರೆ ಯಾವುದೂ ದಾರಿ ಕಾಣಲಿಲ್ಲ ನನಗೆ, ಅದಕ್ಕೆ ನಾನು ಈ ಕೆಲಸ ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡು ತಾಯಿ.
ಅಮ್ಮ ತಾಯಿ, ಎತ್ತಲಕ್ಕಮ್ಮ ತಾಯಿ, ನಿಂಗೆ ಮಂಗಳಾರತಿ ಮಾಡ್ತಾ ಇದೀನಿ ತಾಯಿ. ಎಲ್ಲರಿಗೂ ದೇವಸ್ಥಾನಕ್ಕೆ ಬಂದ್ಬಿಟ್ಟು ದರ್ಶನ ಕೊಡ್ತೀಯ, ನಿನ್ನ ಅಮ್ಮನಿಗೆ ಬಂದ್ಬಿಟ್ಟು ದರ್ಶನ ಕೊಟ್ಟಲ್ಲಮ್ಮ ತಾಯಿ ನಮ್ಮವ್ವ. ತಗಳಮ್ಮ ಆರ್ತಿಯ ನೀನು. ನಿನ್ಗೆ ಸಲ್ಲಿಸ್ತಾ ಇದ್ದೀನಿ ತಾಯಿ ನಮ್ಮವ್ವ. ಓಂ ನಮಸ್ತೆ ಸು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಅಮ್ಮ ಅಟ್ಟಿಲಕ್ಕಮ್ಮ ತಾಯಿ ನಮಸ್ತತೆ ತಾಯಿ ನಮ್ಮವ್ವ, ಕಾಪಾಡವ್ವ ಕಾಪಾಡವ್ವ.
ಆ ಬಾಲಕಿ, ನಾನು ಹೇಳ್ದಷ್ಟು ಮಾಡು ಬಾಲಕಿ. ಹಾ, ನಿನ್ನ ಮಗಳ ಮೈಯಿಂದ ದೇಹದಿಂದ ದೆವ್ವ ತಾನಾಗೆ ಹೊರಟೋಗ್ಬಿಡುತ್ತೆ. ಆ ದೆವ್ವ ಹೋಗಿದ ತಕ್ಷಣನೇ ನಿಮ್ಮ ಮನೆಗೆಲ್ಲ ಒಳ್ಳೇದೇ ಆಗ್ತೈತೆ ನೋಡಿ. ನಿಮ್ಮ ಸೊಸೆ ಮೈ ಮೇಲೆ ನಾನು ಬಂದಿರೋದು ನಿಮ್ಮ ಸೊಸೆಗೆ ಗೊತ್ತಾಗಲ್ಲ. ನಿಮ್ಮ ಸೊಸೆಗೆ ನೀವೇನು ಹೇಳಕ್ ಹೋಗ್ಬೇಡಿ.
ಇಲ್ಲ ಇಲ್ಲ ತಾಯಿ, ನೀವು ಹೆಂಗೆ ಹೇಳಿದ್ರೆ ಹಂಗೇನೆ. ನೀವು ಹೇಳ್ಬೇಡಿ ಅಂದ್ರೆ ನಾನು ಹೇಳ್ಬಿಡ್ತೀನ? ಹೇಳಕ್ಕಿಲ್ಲ ತಾಯಿ, ನಾನು ಏನು ಹೇಳಕ್ಕಿಲ್ಲ. ನೀವು ಬಂದಿರೋದೇನೇ ಹೆಚ್ಚು ಅಂತದ್ರಾಗ ನಾನು ಎಲ್ಲ ವಿಷಯ ಹೇಳ್ಬಿಡ್ತೀನ ತಾಯಿ? ಇಲ್ಲ ತಾಯಿ, ನಾನು ಹೇಳಕ್ಕಿಲ್ಲ.
ಅಷ್ಟೇ ಅಲ್ಲ, ಈ ವಿಷಯನ ನಿಮ್ಮ ಮನೆಗಿರೋರ್ಗೆ ಯಾರಿಗೂ ಹೇಳ್ಬಾರ್ದು ನೋಡು, ಪೊದ್ದುಗೂ ಹೇಳ್ಬಾರ್ದು. ಹಂಗೇನೆ ನಿಮ್ಮ ಮಗ ನಿಮ್ಮ ಮಗಳು ಯಾರಿಗೂ ಈ ವಿಷಯ ಹೇಳ್ಬಾರ್ದು.
ಇಲ್ಲ ತಾಯಿ, ಯಾರಿಗೂ ಹೇಳಲ್ಲ.
ಹಾ ಬಾಲಕಿ, ಒಳ್ಳೇದಾಗ್ಲಿ. ಬೇವಿನ ಕಡ್ಡಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬೇವಿನ ಕಡ್ಡಿ ತಗೊಂಡು ಚೆನ್ನಾಗಿ ಬಾರಿಸ್ಬೇಕು ನೀವು.
ನೋಡ್ತಾ ಇರು ತಾಯಿ ಹೆಂಗ್ ಬಾರಿಸ್ತೀನಿ ಅಂತ ಹೇಳಿ. ನೀವು ಹೇಳ್ದಂಗೆ ಚೆನ್ನಾಗಿ ಬಾರಿಸ್ತೀನಿ. ನನ್ನ ಗಂಡ ಬಿಟ್ಬಿಟ್ಟು ಓಡೋಗ್ಬಿಡ್ಬೇಕು. ನನ್ನ ಮಗಳು ಜೀವನನೇನೆ ಹಾಳು ಮಾಡಕ್ ಬಂದ್ಬಿಟ್ಟವನಿ ಕಳ್ ನನ್ನ ಮಗ. ಅವನಿಗೆ ಸುಮ್ಮನೆ ಬಿಟ್ಬಿಡ್ತೀನ ತಾಯಿ ನಮ್ಮವ್ವ? ಬಿಡಕ್ಕಿಲ್ಲ, ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ಅಷ್ಟು ಇಷ್ಟಲ್ಲ. ಇನ್ನೊಂದು ಕಿತ ಈ ಕಡೆ ತಿರುಗು ನೋಡ್ಬಾರ್ದು ನನ್ನ ಗಂಡ, ಹಂಗೆ ಬುದ್ಧಿ ಕಲಿಸ್ತೀನಿ ತಾಯಿ. ನನಗೆ ಪರಿಹಾರ ಗೊತ್ತಿರಲ್ಲ, ಈಗ ಗೊತ್ತಾಯ್ತಲ್ಲ ತಾಯಿ, ಚೆನ್ನಾಗಿ ಗೊತ್ತಾಯ್ತು. ಕಳಿಸ್ತೀನಿ ನಾಳಿಕೆನೇ, ನಾಳಿಕೆ ಬೇವಿನ ಕಡ್ಡಿ ತಗೊಂಡು ಬಾರಿಸ್ತೀನಿ.
ಸರಿ ಬಾಲಕಿ, ನನ್ನ ಆಶೀರ್ವಾದ ಯಾವಾಗೂ ನಿನ್ನ ಮೇಲಿರುತ್ತೆ. ನಿನ್ನ ನಿನ್ನ ಕುಟುಂಬನ ನಾನು ಯಾವಾಗೂ ಕಾಯ್ತಾ ಇರ್ತೀನಿ, ಸರಿನಾ? ನಾನಿನ್ ಬರ್ತೀನಿ ತಾಯಿ, ಎಲ್ಲ ಒಳ್ಳೇದಾಗುತ್ತೆ. ಅತ್ತೆ, ಇದೇನತ್ತೆ ಮಂಗಳಾರತಿ ತಟ್ಟೆ ಇಟ್ಕೊಂಡು ನಿಂತಿದ್ದೀರಾ ನನ್ನ ಮುಂದೆ? ಏನಾಯ್ತತ್ತೆ?
ಅಯ್ಯೋ ದೇವ್ರು ಹೋಗ್ಬಿಡ್ತಾ? ಏನಿಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಪೂಜೆ ಮಾಡ್ತಾ ಇದ್ದೆ.
ದೇವ್ರ ಮನೆ ಪೂಜೆ ಮಾಡ್ಬೇಕಲ್ವಾ ಅತ್ತೆ, ತಂದ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಾ ಇದ್ದೀರಾ?
ಅಯ್ಯೋ, ತರವಲ್ದಿರ ಪ್ರಶ್ನೆ ಎಲ್ಲ ಕೇಳ್ತಾಳೆ, ಯಾಕೂ ಇಲ್ಲ ಸುಮ್ಕಿರು.
ಇಂಥವ್ರು ಇದು ಬಿಟ್ರೆ ಚೆನ್ನಾಗಿ ನಾಮ ಹಾಕ್ಬೋದು. ಅಬ್ಬಬ್ಬ ಅತ್ತೆ, ಎಲ್ಲಿದ್ದೋ ಇಷ್ಟು ದಿನ.